ವಾಗ್ದಾಳಿಗಳಿಗೆ ರಫ್ ಅಂಡ್ ಟಫ್ ತಿರುಗೇಟು ಕೊಟ್ಟ vijayendra ಟೀಂ. vijayendra ಪರ ರೇಣುಕಾಚಾರ್ಯ ಒಬ್ಬರೇ ಅಲ್ಲ, ಇನ್ನಿಬ್ಬರು ಓಪನ್ ಫೈಟ್ ಮಾಡ್ತಾ ಇದ್ದಾರೆ. ಹಾಸನದ ಪ್ರೀತಂ ಗೌಡ, ಯಲಹಂಕದ ಎಸ್ಆರ್ ವಿಶ್ವನಾಥ್ ಬಹಿರಂಗ ಸಮರವನ್ನ ಸಾರಿದ್ದಾರೆ. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಕೂಡ vijayendra ಪರ ಓಪನ್ ಬ್ಯಾಟಿಂಗ್ ಮಾಡಿದ್ದಾರೆ. yatnal ವಿರುದ್ಧದ ಪಡೆಗೆ yatnal ಭಾಷೆಯಲ್ಲೇ ತಿರುಗೇಟು ನೀಡ್ತಾ ಇದೆ ಈ ತಂಡ. ನಿಮಗೆ ಗೆಲ್ಲುವ ಶಕ್ತಿ ಇಲ್ಲ, ಸೋತವರಿಗೆ ಅವಕಾಶ ಕೊಟ್ಟಿದೆ ಎಂದು ತಿರುಗೇಟು ಕೊಟ್ಟಿದ್ದಾರೆ. ಸುಧಾಕರ್ ವಿರುದ್ಧ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಬಹಿರಂಗ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರೀತಂ ಗೌಡರಿಂದಲೂ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಪರ ಬಹಿರಂಗ ಸಮರ. ರಾಜೀನಾಮೆ ಕೊಟ್ಟು ಪುನಃ ಚುನಾವಣೆ ಎದುರಿಸಿ ಸುಧಾಕರ್ಗೆ ಓಪನ್ ಚಾಲೆಂಜ್ ಹಾಕಿದ್ದಾರೆ. ದಾವಣಗೆರೆಯಲ್ಲಿ ಸುಧಾಕರ್ ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಇಲ್ಲ, ಸುಧಾಕರ್ಗೆ vijayendra ತಿರುಗೇಟನ್ನ ಕೊಟ್ಟಿದ್ದಾರೆ. yatnal ಪಡೆಯ ವಾಗ್ದಾಳಿಗಳ ವಿರುದ್ಧ yatnal ಟೀಮ್ ಮಾದರಿಯಲ್ಲೇ ಫೈಟ್ ಮಾಡಲಾಗ್ತಾ ಇದೆ. ಈಗ ಗಮನಿಸ್ತಾ ಇದೀವಿ, vijayendra ವರ್ಸಸ್ yatnal ಬಣ ಬಡಿದಾಟ ಎಷ್ಟರ ಮಟ್ಟಿಗೆ ತಾರಕಕ್ಕೇರ್ತಾ ಇದೆ ಅಂತ ಹೇಳಿ. ಒಂದು ಕಡೆ yatnal ಬಣ ಆಗಾಗ ವಾಕ್ಸಮರ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಇವರು ಸೈಲೆಂಟ್ ಆಗಿದ್ರು. ಆದ್ರೆ ಈಗ vijayendra ಅವರ ಟೀಮ್ ರಫ್ ಅಂಡ್ ಟಫ್ ಆಗಿನೇ ತಿರುಗೇಟು ಕೊಡ್ತಾ ಇದೆ. vijayendra ಪರ ರೇಣುಕಾಚಾರ್ಯ ಒಬ್ಬರೇ ಬ್ಯಾಟಿಂಗ್ ನಡೆಸ್ತಾ ಇದ್ರು, ಆದ್ರೆ ಇನ್ನಿಬ್ಬರು ಈಗ ಸೇರ್ಕೊಂಡಿದ್ದಾರೆ ಈ ಟೀಮ್ನಲ್ಲಿ. ಹಾಸನದ ಪ್ರೀತಂ ಗೌಡ ಮತ್ತು ಯಲಹಂಕದ ಎಸ್ಆರ್ ವಿಶ್ವನಾಥ್ ಜೊತೆಗೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಕೂಡ vijayendra ಪರ ಓಪನ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು yatnal ವಿರುದ್ಧದ ಪಡೆಗೆ yatnal ಭಾಷೆಯಲ್ಲೇ ತಿರುಗೇಟು ಕೊಡ್ತಾ ಇದೆ ಈ ನಾಯಕರು. ನಿಮಗೆ ಗೆಲ್ಲುವ ಶಕ್ತಿ ಇಲ್ಲ, ಸೋತವರಿಗೆ ಅವಕಾಶ ಕೊಟ್ಟಿದೆ ಅಂತ ಹೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸುಧಾಕರ್ ಅವರ ವಿರುದ್ಧ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಬಹಿರಂಗ ವಾಗ್ದಾಳಿಯನ್ನ ನಡೆಸಿರುವುದು ನಿಮ್ಗೆಲ್ಲ ಗೊತ್ತೇ ಇದೆ. by vijayendra ಅವರ ವಿರುದ್ಧ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನವಾಗಿ ಸುಧಾಕರ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ನಿಮ್ಮನ್ನ ಎಲ್ಲ ರೀತಿಯಲ್ಲೂ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ನಿಟ್ಟಿನಲ್ಲಿ ವಾಗ್ದಾಳಿಯನ್ನ ನಡೆಸಿದ್ರು ಇದೇ ಡಾಕ್ಟರ್ ಕೆ ಸುಧಾಕರ್ ಅವರು. ಅವರಿಗೆ ಎಸ್ ಆರ್ ವಿಶ್ವನಾಥ್ ಇಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸೋತವರಿಗೆ ಪಕ್ಷ ಟಿಕೆಟ್ ಕೊಟ್ಟಿದೆ, ನಿಮಗೆ ಗೆಲ್ಲುವ ಶಕ್ತಿ ಇಲ್ಲ. ನೋಡಿ, ಈ ರೀತಿಯಾಗಿ ಎಸ್ ಆರ್ ವಿಶ್ವನಾಥ್ ವಾಗ್ದಾಳಿಯನ್ನ ನಡೆಸಿರುವುದು ಬಹಿರಂಗವಾಗಿ. ಇನ್ನು ಪ್ರೀತಂ ಗೌಡ ಅವರು ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಪರವಾಗಿ ನಿಂತ್ಕೊಂಡಿದ್ದಾರೆ. ರಾಜೀನಾಮೆ ಕೊಟ್ಟು ಪುನಃ ಚುನಾವಣೆ ಎದುರಿಸಿ ಅಂತ ಹೇಳಿ ಸುಧಾಕರ್ಗೆ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಇನ್ನು ದಾವಣಗೆರೆಯಲ್ಲಿ ಸುಧಾಕರ್ ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಇಲ್ಲ ಅಂತ ಹೇಳಿ ಸುಧಾಕರ್ಗೆ vijayendra ತಿರುಗೇಟನ್ನ ಕೊಟ್ಟಿದ್ದಾರೆ. ಯತ್ನಾಳ್ ಪಡೆಯ ವಾಗ್ದಾಳಿಗಳ ವಿರುದ್ಧ yatnal ಟೀಮ್ ಮಾದರಿಯಲ್ಲೇ ಫೈಟ್ ನಡೀತಾ ಇದೆ ಈಗ.